ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಲೋ ಸರ್, ಹೇಳಿ ಸರ್.
ಸರ್, ಮೆಗಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2016 ರೀ.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, ಡಾಕ್ಯುಮೆಂಟ್ಸು ಇನ್ಸೂರೆನ್ಸು 3 ತಿಂಗಳಿಂದ 3 ತಿಂಗಳಿದೆ ಸರ್. ಇನ್ನ ಇದು ಪಾಸಿಂಗ್ ಗೀಸಿಂಗ್ ಬಂದ್ಬಿಟ್ಟು ಇನ್ನೊಂದು 5-6 ತಿಂಗಳಿದೆ ಮೇಡಮ್ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಪ್ರೆಸೆಂಟ್ಲಿ ಲೋನ್ ಆಗಿದೆ. ಒಂದು ಲೋನ್ ಕಟ್ಟಿ ಒಂದು ಕಂತು ಕಟ್ಟಿದ್ದೀನಿ ಸರ್.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಸರ್, ಈಗ ನಾವು 1,70,000 ರೂಪಾಯಿ ಲೋನ್ ಹಾಕ್ಸಿವಿ ಸರ್. ಒಂದು ಕಂತು ಕಟ್ಟಿದ್ವಿ ಸರ್ ಇಲ್ಲಿ.
EMI ಎಷ್ಟು ಬರ್ತದೆ?
ಸರ್, 9,400 ರೂಪಾಯಿ ಬರುತ್ತೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕಂತು ಇಲ್ಲ ಸರ್, ಕಂತು ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,77,000 ರೂಪಾಯಿ ಸರ್.
Tyre condition?
ಎಲ್ಲ ಕರೆಕ್ಟ್ ಅದಾವ. ಒಂದು 60% ಮುಂದೆ ಟೈರ್, ಹಿಂದೆ ಟೈರ್ಸ್ 80% ಅದಾವ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
16 ಸರ್.
16.
ಹ್ಞೂ.
ಇಂಜಿನ್ ಚೆನ್ನಾಗಿದೆಯಾ?
ಹಿಂದೆ ಎಲ್ಲ ಚೆನ್ನಾಗಿದೆ, ಫುಲ್ ಕಂಡೀಷನ್ ಇದೆ. ಯಾರು ತೋರ್ಸ್ಕೊಂಡು ತೊಗೊಂಡೋಗ್ಬೋದು, ಮೆಕ್ಯಾನಿಕ್ ಕರ್ಕೊಂಬಂದು ತೋರ್ಸ್ಕೊಂಡು ತೊಗೊಂಡೋಗ್ಬೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಒಂದು ಟೇಪ್ ಬಂಕ್ ಮಾಡ್ತೀವಿ ಸರ್ ಅಷ್ಟೇ.
ಅಷ್ಟೇ?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಗಜೇಂದ್ರಗಡ ಸರ್.
ಗಜೇಂದ್ರಗಡ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಕಂತ್ ಕಂಟಿನ್ಯೂ ಬೇಕಂದ್ರೆ ನಾವು 80,000 ರೂಪಾಯಿ ಕೈಲಿ ಕೇಳ್ತೀವಿ ಸರ್. ಅಷ್ಟು ಲೋನ್ ಇದು ಮಾಡಬೇಕಂದ್ರೆ 2,80,000 ಕೇಳ್ತೀವಿ ಸರ್.
2.80 ಹೇಳ್ತಿದ್ರ.
ಹ್ಞೂ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಗಾಡಿ?
80,000 ಕೇಳ್ತೀವಿ ಸರ್.
80,000. ಹೆಚ್ಚು ಕಮ್ಮಿನಾ ಫೈನಲ್ ಇದು?
ಸರ್, ಹೆಚ್ಚು ಕಡಿಮೆ ಒಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಡಿ ಸರ್.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಗಜೇಂದ್ರಗಡನಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ.